ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತಾರರ ಶನಿವಾರ ಸುಮಾರು ಸಂಜೆ ಆರು ಗಂಟೆಗೆ ಶ್ರೀ ಗುರು ರಾಘವೇಂದ್ರ ಸ್ಟೋರ್ಸ್, N A T road, Gandhi Bazaar, Basavanagudi, Bengaluru ನಾಲ್ಕು ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ವಿಶೇಷ ಏನು ಗೊತ್ತಾ? ಶ್ರೀ ಗುರು ರಾಘವೇಂದ್ರ ಸ್ಟೋರ್ಸ್ ಅವರು ಐವತ್ನಾಲ್ಕನೇ ವರ್ಷದ ಸಂಕ್ರಾಂತಿ ಮೇಳ ನಡೆಸುತ್ತಿದ್ದಾರೆ. ಸೊ ಹೊರಗಡೆ ಹುಗ್ಗಿ ಕೂಡ ಇಕ್ಕಿದ್ದಾರೆ, ಹಳ್ಳಿ ಶೈಲಿಯಲ್ಲಿ ಡೆಕೋರೇಷನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಒಳಗೆ ಏನೆಲ್ಲ ಇದೆ ಐಟಮು ಅವೆಲ್ಲ ನೋಡೋಣ. ಈಗ ಒಳಗಡೆ ಎಂಟ್ರ ಎಂಟ್ರಿ ಆಗ್ತಿದ್ದೀವಿ. ಸೊ ಅಲ್ಲಿ ನಾವೇನಾರ ಬ್ಯಾಗು, ಹೆಲ್ಮೆಟ್ ಎಲ್ಲ ತಂದಿದ್ದರೆ ಅಲ್ಲೇ ಅವ್ರು ಕೊಟ್ಟು ಟೋಕನ್ ಇಸ್ಕೋಬೇಕು. ಸೊ ಬ್ಯಾಸ್ಕೆಟ್ ಕೂಡ ಕೊಡ್ತಿದ್ದಾರೆ. ಹೆಚ್ಚಿನ ಐಟಮ್ ತೊಗೊಳ್ಳೋರು ಬ್ಯಾಸ್ಕೆಟ್ ತೊಗೊಂಡು ಅದರಲ್ಲೆಲ್ಲ ಐಟಮ್ ಹಾಕ್ಕೊಂಡು ಬರ್ಬೋದು. ಸೊ ಕಡಿಮೆ ತೊಗೊಳ್ಳೋರು ಹಾಗೆ ಕೈಲಿ ಇಟ್ಕೊಂಡು ಕೂಡ ಬರ್ಬೋದು. ಬನ್ನಿ ಒಳಗಡೆ ಏನೆಲ್ಲ ಇಕ್ಕಿದ್ದಾರೆ ನೋಡೋಣ. ಐಟಮ್ಗಳು ತುಂಬ ವೆರೈಟಿ ಐಟಮ್ಸ್ಗಳೆಲ್ಲ ಇದೆ. ಎಳ್ಳು ಬೆಲ್ಲ ಅಲ್ಲದೆ ಬೇರೆ ಐಟಮ್ಸ್ ಕೂಡ ಇದೆ, ಅದು ಕೂಡ ತೋರಿಸ್ತೀವಿ ನೋಡಿ. ಕಡಲೆಕಾಯಿ ಬೀಜ ಅದನ್ನು ಸಿಪ್ಪೆ ತೆಗ್ದು ಪ್ಯಾಕೆಟ್ ಮಾಡಿದ್ದಾರೆ. ಮತ್ತು ಒಣಕೊಬ್ಬರಿ ತುಂಡುಗಳು, ಬೆಲ್ಲದ ತುಂಡುಗಳೆಲ್ಲ ಸಿಗುತ್ತೆ. ಮನೇಲೇನು ಕಟ್ ಮಾಡ್ಕೋಬೇಕಾಗಿಲ್ಲ, ಎಲ್ಲ ರೆಡಿನೇ ಸಿಗುತ್ತೆ. ಸೊ ಅಚ್ಚು ಕೂಡ ಸಿಗುತ್ತೆ, ಬೆಲ್ಲದ ಅಚ್ಚು ಮತ್ತು ಲೈಲಾನ್ ಎಳ್ಳು, ಜೀರಿಗೆ ಪೆಪ್ಪರ್ಮೆಂಟು ಎಲ್ಲ ಸಿಗುತ್ತೆ. ಸೊ ನಾವು ಜೀರಿಗೆ ಪೆಪ್ಪರ್ಮೆಂಟ್ ಅಂತ ತೊಗೊಂಡ್ವಿ, ಹಾಗೂ ಎಳ್ಳಿನ ಪ್ಯಾಕೆಟ್ ಕೂಡ ತೊಗೊಂಡ್ವಿ, ಹಾಗೆ ಒಂದು ಕೆ ಜಿ ಬೆಲ್ಲ ಕೂಡ ತೊಗೊಂಡ್ವಿ. ಸೊ ನಾನು, ಗೌರಿ, ಗಣೇಶ ನಮ್ಮ ಮೂವರು ಈ ಮೇಳ ನೋಡೋಕ್ಕೆ ಬಂದಿದ್ದೀವಿ. ಸಂಕ್ರಾಂತಿ ಮೇಳ ಅಥವಾ ಸಂತೆ ಅಂತ ಕೂಡ ಕರಿಬೋದು. ಸೊ ಏನೇನು ಬೇಕೆಲ್ಲ ತೊಗೊಂಡು ಲಾಸ್ಟಲ್ಲಿ ಬಿಲ್ ಕೌಂಟ್ರ್ ಇರುತ್ತೆ, ಅಲ್ಲಿ ಬಿಲ್ ಹಾಕಿಸ್ಕೋಬೇಕು. ಸೊ ಅತ್ಯಧಿಕ ಸಂಖ್ಯೆಯಲ್ಲಿ ಬಂದಿದ್ದರು ಎಲ್ಲರೂ ಅವ್ರ ಮನೆಗೆ ಎಳ್ಳು ಬೆಲ್ಲ ಇನ್ನೂ ಈ ಥರ ಐಟಮ್ ಎಲ್ಲ ತೊಗೊಳಕ್ಕೆ. ನೋಡಿ ಗೊಂಬೆ ಕೂಡ ಕುಣಿಸಿದ್ದಾರೆ. ಸೊ ಅಲ್ಲಿ ಥರ ಡೆಕೋರೇಷನ್ ಮಾಡಿದ್ದಾರೆ. ಸೊ ಎರಡು ಕಡೆನೂ ಬರ್ಬೋದು, ಆ ಕಡೆ ಈ ಕಡೆ. ಸೊ ಅದೇ ಐಟಮ್ಗಳು ಇರುತ್ತೆ, ಸೇಮ್ ಐಟಮ್ಸೇ. ಸೊ ಸಕ್ಕರೆ ಅಚ್ಚು ಮತ್ತು ಚಾಕ್ಲೇಟು, ಬಾಲು ಎಲ್ಲ ಇಲ್ಲೂ ಕೂಡ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಸಂಕ್ರಾಂತಿ ಹಬ್ಬಕ್ಕೆ. ಗಂಡು ಹಾಗೂ ಹೆಣ್ಣು ಹೆಣ್ಣು ಗೊಂಬೆ ಕುಣಿಸಿ ಸೊ ಎಳ್ಳು ಬೆಲ್ಲ ಎಲ್ಲ ಇಟ್ಟಿದ್ದಾರೆ. ಸೊ ಗಡಿಗೆಗಳು ಕೂಡ ಇಟ್ಟಿದ್ದಾರೆ.
ಒಂಥರ ಹಳ್ಳಿ ಮನೆ ಥರ ಡೆಕೋರೇಷನ್ ಮಾಡಿದ್ದಾರೆ. ಸೊ ಹಸು ಸಾಕಿರೋದು, ಎತ್ತಿನ ಬಂಡಿ ಇವನ್ನೆಲ್ಲ ಇಟ್ಟು ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನಾವು ಸಹ ಇದೇ ಮೊದಲನೇ ಬಾರಿಗೆ ಇವರ ಈ ಸಂಕ್ರಾಂತಿ ಮೇಳಕ್ಕೆ ಬಂದಿದ್ದು. ತುಂಬಾ ಚೆನ್ನಾಗಿದೆಯಲ್ಲ. ನಾನು ಗೌರಿ ಇಬ್ಬರು ಫೋಟೋ ವಿಡಿಯೋ ತೆಗೆಸ್ಕೊಂಡು, ಸೊ ಅಲ್ಲೇ ಕುತ್ಕೊಂಡು ಇಲ್ಲೂ ಸಹ ಕುತ್ಕೊಂಡು ಫೋಟೋ ವಿಡಿಯೋ ತೆಗೆಸ್ಕೋಬೋದು. ಸೊ ನೀವು ಕೂಡ ಈ ಸಂಕ್ರಾಂತಿ ಮೇ ಸಂತೆಗೆ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಗಾಂಧಿ ಬಜಾರ್ ಹತ್ರ ಇರೋ ಸುತ್ತಮುತ್ತಿನ ಜನ ಎಲ್ಲ ಬಂದು ಸೊ ನಿಮ್ಮ ಮನೆಗೆ ಹಬ್ಬಕ್ಕೆ ಖರೀದಿ ಕೂಡ ಮಾಡ್ಬೋದು ಎಳ್ಳು ಬೆಲ್ಲ ಇತರೆ ಸಾಮಗ್ರಿಗಳು. ಜೊತೆಗೆ ಫೋಟೋ ವಿಡಿಯೋ ಕೂಡ ತೆಗೆಸ್ಕೊಂಡು ನೀವು ಸ್ಟೇಟಸಲ್ಲೆಲ್ಲ ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಬಂದವರೆಲ್ಲ ಇಲ್ಲಿ ಫೋಟೋ ವಿಡಿಯೋ ತೆಗೆಸ್ಕೊಂಡೇ ತೆಗೆಸ್ಕೊಂಡಿದ್ದಾರೆ. ಸೊ ಹಸು ತ ಕೂತ್ಕೊಂಡು ಕೂಡ ಇಲ್ಲಿ ಕೂಡ ತೆಗೆಸ್ಕೊಂಡು ತುಂಬಾ ಚೆನ್ನಾಗಿತ್ತು. ಸೊ ಇನ್ನೂ ತೋರಿಸ್ತೀವಿ, ಇನ್ನೂ ಚೆನ್ನಾಗಿದೆ ಡೆಕೋರೇಷನ್ಸ್ ಎಲ್ಲ. ಸೊ ಈ ವಿಡಿಯೋನ ಸ್ಲಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಈ ಸಂಕ್ರಾಂತಿ ಸಂತೆಯಲ್ಲಿ ಏನೆಲ್ಲ ಇಕ್ಕಿದ್ದಾರೆ ಅಂತ ನೋಡಿ. ಗಡಿಗೆಯಲ್ಲಿ ಹೂವು ಇಕ್ಕಿ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು, ತುಂಬಾ ಬ್ಯೂಟಿಫುಲ್ ಆಗಿದೆ ಅಲ್ಲ. ಕುರುಕಲು ತಿಂಡಿ ಎಲ್ಲ ಮಾಡ್ತಿದ್ದಾರೆ ಇಲ್ಲಿ. ಸೊ ಅದನ್ನು ಕೂಡ ತೋರಿಸ್ತೀವಿ. ಚಿಪ್ಸು, ಕುರುಕಲು ತಿಂಡಿ, ಆಮೇಲೆ ಈ ಕಡೆ ಸೈಡು ಸಂಡಿಗೆ ಅವೆಲ್ಲ ಮಾಡ್ತಾಯಿದ್ದಾರೆ. ಎಲ್ಲ ನ್ಯಾಚುರಲ್ ಐಟಮ್ಸು. ನೋಡಿ ಇಲ್ಲೊಂದು ದೊಡ್ಡ ಮರ ಇಕ್ಕಿ ಸೊ ಅದರ ಸುತ್ತ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ಎಳ್ಳು ಕೊಡೋರಿಗೆ ಡಬ್ಬಿಗಳು, ಎಲ್ಲ ಸೈಜಿನ ಡಬ್ಬಿಗಳೆಲ್ಲ ಸಿಗುತ್ತದೆ. ಒಂದೊಂದು ಡಿಸೈನ್ದು ಛತ್ರಿ ಥರ, ಬಾಟ್ಲು ಥರ ಅವೆಲ್ಲ ಸಿಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಮರ ಕೂಡ ಸೃಷ್ಟಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅಲ್ಲ. ಪ್ಲಾಸ್ಟಿಕ್ ಬುಟ್ಟಿ ಎಳ್ಳಿನ ಐಟಮ್ ಎಲ್ಲ ಇಕ್ಕಿ ಗಿಫ್ಟ್ ಕೊಡೋದು, ಡಬ್ಬಿಗಳು ನೋಡಿ, ಬಾಟ್ಲು ಥರ, ಛತ್ರಿ ಥರದ್ದು ಎಲ್ಲ ಥರ ಡಬ್ಬಿ ಇಕ್ಕಿದ್ದಾರೆ. ನಿಮ್ಗೆ ಯಾವ ಡಿಸೈನ್ ಬೇಕೋ ಅದರಲ್ಲಿ ಎಳ್ಳು ಬೆಲ್ಲ ತುಂಬಿ ಸೊ ನೀವು ಬಂದಿರೋ ಗೆಸ್ಟ್ಗೆ, ನಿಮ್ಗೆ ಬೇಕಾದರ ಫ್ರೆಂಡು ಹಾಗೂ ರಿಲೇಟಿವ್ಗೆಲ್ಲ ಕೊಡ್ಬೋದು.
ನೋಡಿ, ಇವತ್ತು ಶನಿವಾರ ಆದ್ದರಿಂದ ಜನ ತುಂಬಾ ಬಂದಿದ್ದಾರೆ. ಸೊ ವೀಕೆಂಡು ಕೂಡ ಇನ್ನೇನು ಹಬ್ಬ ಕೂಡ ಹತ್ತಿರದಲ್ಲೇ ಇದೆ. ಸೊ ಭಾನುವಾರ ಕೂಡ ತುಂಬಾ ಜನ ಬರ್ತಾರೆ. ನೋಡಿ, ಕುರುಕುಲು ತಿಂಡಿ, ಚಕ್ಲಿ, ಚಿಪ್ಸು ಎಲ್ಲ ಐಟಮು, ಸ್ವೀಟ್ ಐಟಮು ಎಲ್ಲ ಇದೆ. ಸೊ ತೊಗೋಬೋದು. ಬೋಟಿ, ಚಕ್ಲಿ, ಕೋಡ್ಬಳೆ, ಸೊ ರೆಡಿಮೇಡ್ ಕೂಡ ಸಿಗುತ್ತೆ. ಎಲ್ಲ ರೆಡಿ ಇದೆ. ಸೊ ತಿನ್ನೋದು ಮಾತ್ರ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತಾರೆ. ಸೊ ನೀವು ಕೂಡ ಇದು ಕೂಡ ಖರೀದಿ ಮಾಡ್ಬೋದು. ಕುರುಕುಲು ತಿಂಡಿ ಪ್ರಿಯರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ರೆಡಿಮೇಡು ಉಪ್ಪಿಟ್ಟು ಎಲ್ಲ ರೆಡಿ ಇರುತ್ತೆ. ಮಿಕ್ಸ್ ಬಿ ಬಿಸಿನೀರಿಗೆ ಹಾಕ್ಕೊಂಡು ಮಾಡ್ಕೊಳ್ಳೋವಂಥದ್ದೆಲ್ಲ ಇಲ್ಲಿ ಸಿಗುತ್ತೆ. ಸೊ ಎಲ್ಲ ಅದೇ ರೀತಿ ರವೆದು, ಆಮೇಲೆ ಜೋಳದ ಹಿಟ್ಟುಗಳು ಎಲ್ಲ ಇಲ್ಲಿ ಆ ಐಟಮ್ ಎಲ್ಲ ಇಲ್ಲಿ ಮಾಡ್ತಿದ್ದಾರೆ. ಸೊ ಇಲ್ಲಿ ಸಂಡಿಗೆ ಐಟಮ್ಗಳು, ಎಣ್ಣೆಯಲ್ಲಿ ಫ್ರೈ ಮಾಡೋ ಐಟಮ್ ಎಲ್ಲ ಇಲ್ಲಿ ಇಕ್ಕಿದ್ದಾರೆ. ಹಪ್ಪಳ, ಸಂಡಿಗೆ ಇವೆಲ್ಲ ಇಲ್ಲೇ ಸಿಗುತ್ತೆ. ಮಜ್ಜಿಗೆ, ಮೆಣಸಿನ್ಕಾಯಿ ಇವೆಲ್ಲ. ಸೊ ನಾವು ಎಲ್ಲ ಏನೇನು ಐಟಮ್ ಇದೆ ಅಂತ ಎಲ್ಲ ನೋಡ್ತಿದ್ದೀವಿ. ಸೊ ಇಲ್ಲೂ ಹಿಂದೆ ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಆಮೇಲೆ ತೋರಿಸ್ತೀನಿ. ನೋಡಿ, ಗಣೇಶನ ಆಗಲೇ ಎಲ್ಲ ಗಣೇಶ ಹಿಡಿತಿದ್ದೆ, ಈಗ ಗಣೇಶಂದು ವಿಡಿಯೋ ನಾನು ಹಿಡಿತಾ ಇದ್ದೀನಿ. ಸೊ ಆಗ್ಲಿಂದ ಇದ್ನಲ್ಲ, ಸೊ ಅವನು ಕೂಡ ಬಂದಿದ್ನಲ್ಲ, ಸೊ ಅವನದು ಇರಲಿ ಅಂತ ವೀಡಿಯೋ ಫೋಟೋ ಎಲ್ಲ ಹಿಡ್ದೆ. ನೋಡಿ, ಸಂಡಿಗೆ ಎಲ್ಲ ಐಟಮ್ಸ್ ಎಲ್ಲ ಇಕ್ಕಿದ್ದಾರೆ. ತುಪ್ಪ ಕೂಡ ಸಿಗುತ್ತೆ. ಮತ್ತು ಕವರ್ಗಳು, ಎಳ್ಳು ಬೆಲ್ಲ ತುಂಬಕ್ಕೆ ಡಬ್ಬಿಗಳು, ಕವರ್ಗಳು ಎಲ್ಲ ಸಿಗುತ್ತೆ. ನೋಡಿ, ಇಲ್ಲಿ ಕೂಡ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಮನೆ, ಹಳ್ಳಿ ಥರ ಗುಡಿಸ್ಲು, ಹಸು ಕರು ಮೇಯಿಸೋದು ಎಲ್ಲನೂ ಚೆನ್ನಾಗಿದೆ ಅಲ್ಲ. ನೋಡಿ, ಇಲ್ಲಿ ಡಬ್ಬಿಗಳು ಎಳ್ಳು ಬೆಲ್ಲ ಹಾಕ್ಕೊಂಡು ಕೊಡೋಕ್ಕೆ, ಮತ್ತು ಒಂದೊಂದು ಹೊಸ ಹೊಸ ಡಿಸೈನ್ಗಳು ಕೂಡ ಬಂದಿದೆ. ಕವರ್ ಕೂಡ ಇಲ್ಲೇ ಮಾಡ್ತಾರೆ, ಎಲ್ಲ ಹಾಕ್ಬಿಟ್ಟು ಕವರ್ ಕೂಡ ಸೆಟ್ಟು, ಅದು ಕೂಡ ತೋರಿಸ್ತೀವಿ.
ನೋಡಿ, ಇಲ್ಲೂ ಕೂಡ ಕವರ್ಗಳೆಲ್ಲ ಸಿಗುತ್ತೆ. ಸೊ ಎಲ್ಲೂ ಬೆಲ್ಲ, ಕಬ್ಬೆಲ್ಲ ಹಾಕಿ ಒಂದು ಬ್ಯಾಗಲ್ಲಿ ಹಾಕ್ಕೊಡೋಕೆ ಕೂಡ ಅದು ಕೂಡ ಮಾರಾಟಕ್ಕೆ ಇಕ್ಕಿದ್ದಾರೆ, ಇಲ್ಲಿ ತೊಗೋಬೋದು. ಸೊ ನೋಡಿ, ಮತ್ತೊಮ್ಮೆ ಹತ್ತಿರದಿಂದ ನೋಡಿ, ಹಸು ಕರು ಕಟ್ಟಿದ್ದಾರೆ. ಅಲ್ಲಿ ಹಣ್ಣು, ಬಾತ್ಕೋಳಿ ಮೇಯಿಸೋದು, ರೈತರು ಮಾಡೋ ಕೆಲಸ ಎಲ್ಲ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ಲ. ಬಾವಿ ನೀರು ಸೇದೋದು ತುಂಬ ತುಂಬಾ ಚೆನ್ನಾಗಿದೆ. ಸೊ ನೀವು ಸಹ ಬಂದು ಇಲ್ಲೆಲ್ಲ ಫೋಟೋ ವಿಡಿಯೋ ತೊಗೊಂಡು ನೀವು ಕೂಡ ನಿಮ್ಮ ಸ್ಟೇಟಸಲ್ಲೆಲ್ಲ ಹಾಕ್ಕೋಬೋದು. ಸೊ ನಾವೇನೇನು ತೊಗೊಂಡಿದ್ವಿ ಅಂತ ತೋರಿಸಿ. ಬೀಟ್ರೋಟ್ ಹಪ್ಪಳ, ಬೆಲ್ಲ, ಜೀರಿಗೆ ಪೆಪ್ಪರ್ಮೆಂಟು ಮತ್ತು ಎಳ್ಳು ತೊಗೊಂಡ್ವಿ. ಸೊ ಈಗ ಗಣೇಶ ಗೌರಿ ಇಬ್ರಿಗೂ ಫೋಟೋ ಹಿಡಿದ್ವಿ. ಸೊ ನಮ್ಮ ಮನೆ ಪಕ್ಕ ಇರೋರು ಬಂದಿದ್ದರು, ಸೊ ಅವ್ರ ಜೊತೆ ಕೂಡ ಮಾತಾಡಿದ್ವಿ. ಸೊ ಮೂವರು ಸೆಲ್ಫಿ ವಿಡಿಯೋ ತಕ್ಕೊಂಡ್ವಿ. ಸೊ ಸೆಲ್ಫಿ ವಿಡಿಯೋ ಆದಮೇಲೆ ಸೊ ಏನೇನು ಐಟಮ್ ತೊಗೊಂಡಿದ್ವಿ, ಸೊ ಕೌಂಟ್ರಿಗೆ ಹೋಗಿ ಬಿಲ್ ಹಾಕಿಸ್ಬೇಕಲ್ಲ. ಸೊ ನೋಡಿ, ಇಲ್ಲೂ ಕೂಡ ಜನ ಎಷ್ಟು ಕ್ಯೂ ಅಲ್ಲಿ ನಿಂತಿದ್ದಾರೆ ನೋಡಿ. ತೊಗೊಂಡಿರೋರೆಲ್ಲ ಎರಡು ಕಡೆ ಕೌಂಟ್ರ್ ಮಾಡಿರ್ತಾರೆ, ಆ ಕಡೆ ಈ ಕಡೆ. ಸೊ ಎರಡು ಕಡೆನೂ ಎರಡೆರಡು ಕೌಂಟ್, ಅಲ್ಲಿ ಕೂಡ ಎರಡೆರಡು ಕಡೆ ನಾವು ಬಿಲ್ ಕೂಡ ಹಾಕಿಸ್ಕೋಬೋದು. ಸೊ ಬೇಗ ಆಗಲಿ ಅಂತ. ಸೊ ನಮ್ಮದು ಇನ್ನೂರ ಅರವತ್ತ್ನಾಲ್ಕು ರೂಪಾಯಿ ಆಯಿತು ನಾಲ್ಕು ಐಟಮಿಂದ. ನೋಡಿ, ನಾನು ಗೌರಿ ಇಬ್ಬರು ನಿಂತಿದ್ದೀವಿ. ಸೊ ಬಿಲ್ಲೆಲ್ಲ ಹಾಕಿದ್ದಾಯಿತು. ಸೊ ದುಡ್ಡನ್ನು ಅಪ್ಲೈ ಮಾಡಿ ರಸೀದಿಗೆ ಸೀಲ್ ಒತ್ತು ಕೊಟ್ಟಿರ್ತಾರೆ, ಅದನ್ನು ಇಲ್ಲಿ ಬಂದಾಗ ತೋರಿಸ್ಬೇಕು. ನೋಡಿ, ಬಾಗಿಲು ತ ನಿಂತಿರ್ತಾರಲ್ಲ, ಅವ್ರಿಗೆ ತೋರಿಸ್ಬೇಕು. ಸೊ ಆಮೇಲೆ ಕೂಪನ್ ಕೊಟ್ಟಿರ್ತಾರೆ. ಸೊ ನಾವೇನು ಬ್ಯಾಗ್ ಇಕ್ಕಿರ್ತೀವಿ ಅದನ್ನು ತೊಗೊಂಡು ಅದಕ್ಕೆ ಹಾಕ್ಕೊಂಡ್ವಿ. ಹಾಗೂ ಹೊರಗಡೆ ಅಲ್ಲೇ ಎಳ್ಳು ಬೆಲ್ಲ ಕೂಡ ಇಕ್ಕಿದ್ರು. ಮೂವರು ಒಂದೊಂದು ಸ್ಪೂನು ಎಳ್ಳು ಬೆಲ್ಲ ತಿಂದ್ವಿ. ಸೊ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಟಿಗೆ ಶೇರ್ ಮಾಡಿ. ಸೊ ಅಂಗಡಿಯವರು ಇನ್ಸ್ಟಾಗ್ರಾಮಲ್ಲಿ ಕೂಡ ಇದ್ದಾರೆ. ಸೊ ಅವರು ಸೊ ಹೇಗಿದೆ ಅಂತ ಕೇಳಿದ್ರು. ಸೊ ಅವ್ರಿಗೆ ಆನ್ಸರ್ ಮಾಡ್ತಿದ್ವಿ. ಅವರು ಕೂಡ ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋನ ಹಾಕ್ತೀನಿ ಅಂದರು. ಅವ್ರದ್ದಲ್ಲಿ ಈ ಸಂತೆ ಬಗ್ಗೆ ವಿವರವಾಗಿ ತಿಳಿಸಿದೆ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗೆ thank you for watching.